ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ.
ಧೈರ್ಯದಿಂದ ಮಾತಾಡ್ತಕ್ಕಂಥ ವ್ಯಕ್ತಿ ಯಾರಿದ್ದಿಲ್ಲ. ಆದರೆ ಇವತ್ತು ನಮ್ಮ ಪಕ್ಷದ ನಾಯಕರಾಗಿ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತ ಪ್ರಿಯಾಂಕ್ ಖರ್ಗೆ ಅವರು ಉತ್ತರವನ್ನು ಕೊಡ್ತಕ್ಕಂಥ ಒಬ್ಬ ಧೀಮಂತ ನಾಯಕ. ಇವತ್ತು RSSನವರಿಗೆ ಮತ್ತು BJPಯವರಿಗೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಶಿವನ ಸ್ವಪ್ನ ಆಗಿದ್ದಾರೆ. ಅದು ಭಾಳ ವಿಚಾರ ಮಾಡಬೇಕು. ಆದರೆ ಅವನಿಗೆ ಭಯ ಆಗ್ತಿಲ್ಲ. ಆದರೆ ಒಬ್ಬ ವ್ಯಕ್ತಿ ಇವತ್ತು ವಿಶೇಷವಾಗಿ ಇವ್ರ ಬಗ್ಗೆ ಮತ್ತು ನಮ್ಮ ನಾಯಕರ ಬಗ್ಗೆ ಭಾಳ ಅವಹೇಳನಕಾರಿ ಮಾತಾಡಿರ್ತಕ್ಕಂಥ, ಜೀವ ಬೆದರಿಕೆ ಹಾಕಿರ್ತಕ್ಕಂಥದ್ದನ್ನು ಸಹ ಇವತ್ತು ನಮ್ಮ ಪಕ್ಷದ ವತಿಯಿಂದ ಇವತ್ತು ವಿಶೇಷವಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಮತ್ತು ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಚಿತ್ತಾಪುರ ಮತ್ತು ಪದಾಧಿಕಾರಿಗಳು ಇವತ್ತು ಈ ರೀತಿ ಒಬ್ಬ ರಾಜಕಾರಣಿಗೆ ಭಯ ಬೆದರಿಕೆ ಆಗ್ತಕ್ಕಂಥದ್ದು ಏನಾದರೂ ಇದ್ದರೆ ಮಹಾರಾಷ್ಟ್ರದಲ್ಲಿರ್ಬೋದು, ಮಂಗಳೂರಿನಲ್ಲಿರ್ಬೋದು, ಇವತ್ತು ಅನೇಕ ದಕ್ಷಿಣ ಪ್ರದೇಶ ಇರ್ತಕ್ಕಂಥ ಅದು ಈ ಭಾಗದಲ್ಲಿ ನಡೆಯೋದಿಲ್ಲ. ನೀವು ದಯ ಮಾಡಬೇಕು. ಆದರೆ ಈ ರೀತಿ ಮಾಡ್ತಕ್ಕಂಥದ್ದನ್ನು ಅವನಿಗೆ ತಪ್ಪದೇ ಅವನನ್ನು ಗುರುತಿಸಿ, ಅವ RSSನವನು ಏನೋ ಕುಡಿತಾನು. ಯಾಕಂದರೆ ಅವನಿಗೆ ಅಕ್ಕ, ತಂಗಿ, ತಾಯಿ, ಒಬ್ಬ ತಾಯಿ ಗರ್ಭದಲ್ಲಿ ಹುಟ್ಟಿ ಬಂದರೂ ಸಹ ಈ ರೀತಿ ಮತ್ತೊಬ್ಬರ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ, ಅವನಿಗೆ ನಾಚಿಕೆ ಬರಬೇಕು. ಅದಕ್ಕಾಗಿ ನಾವು ವಿಚಾರ ಮಾಡ್ತಕ್ಕಂಥ ಮತ್ತು ಇಂಥ ಅಹಿತಕರ ಘಟನೆ ಮಾಡಬಾರ್ದಂತೇಳಿ ಇವತ್ತು ನಮ್ಮ ಇವತ್ತು ಕೇಂದ್ರದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಅವರು ಇರ್ಬೋದು, ಇವತ್ತು ರಕ್ಷಣಾ ಮಂತ್ರಿಗಳು ಇರ್ಬೋದು, ಅನೇಕರು ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಪ್ರಿಯಾಂಕ್ ಖರ್ಗೆ ಅವರು ವೈಯಕ್ತಿಕವಾಗಿ ಹೇಳಿರ್ತಕ್ಕಂಥದ್ದು ಬಹಳ ಪ್ರಾಮುಖ್ಯ ಅದ. ಇವತ್ತು ಚಿತ್ತಾಪುರ ಪಟ್ಟಣದಲ್ಲಾಗಲಿ, ಚಿತ್ತಾಪುರ ಮತಕ್ಷೇತ್ರದಲ್ಲಾಗಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಇಲ್ಲಿ ತನಕ ಮಾಡಿಬಿಟ್ಟಿಲ್ಲ, ಮಾಡಬೇಡ್ರ ಅಂತ ಹೇಳ್ಯಾರ. ಯಾರು ಮಕ್ಕಳ ಕರ್ಕೊಂಬಂದ್ರೆ ಶಿಕ್ಷಕರಿಗೆ ಸಹ ಸಾಕಷ್ಟು ಸಿಟ್ಟಿನಿಂದ ಕಳಿಸಿ ಮಕ್ಕಳಿಗೆ ವಾಪಸ್ ಕಳಿಸಿರ್ತಕ್ಕಂಥ ಸಾಕಷ್ಟು ಇವತ್ತು ಇರ್ತಾವೆ. ಇವತ್ತು ಅದಕ್ಕಾಗಿ ನಾವು ವಿಚಾರ ಮಾಡಬೇಕು. ಅವರು ಏನು ಮಾಡ್ತಾರೆ ಅಂತಾರೆ, ಸರ್ಕಾರಿ ಸ್ಥಳದಲ್ಲಿ, ಶಾಲೆಗಳಲ್ಲಿ ಇರ್ಬೋದು, ಸರ್ಕಾರಿ ಜಾಗದಲ್ಲಿ ಇರ್ಬೋದು, ಇವತ್ತು RSS ಇವತ್ತು ಅವರು ಮಾಡ್ತಕ್ಕಂಥದ್ದು ಮಾಡಬಾರ್ದು ಅಂತೇಳಿ ಏನೇನು ಮಾಡ್ಯಾರ. ಆದರೆ ಮುಖ್ಯಮಂತ್ರಿಗಳಿಗೆ ಕೊಟ್ಟಾರ, ಮುಖ್ಯಮಂತ್ರಿಗಳಿಗೆ ಪತ್ರದ ಮುಖಾಂತರ ಬರೆದಾರೆ. ಅದರ ನಿರ್ಣಯ ತೆಗೆದುಕೊಳ್ಳೋದು ಮುಖ್ಯಮಂತ್ರಿಗೆ ಮತ್ತು ಕ್ಯಾಬಿನೆಟ್ ದರ್ಜೆಗೆ ಸಚಿವರಿಗೆ ಇರ್ತದೆ. ಆದರೆ ಅದೆಲ್ಲ ಬಿಟ್ಟು ವೈಯಕ್ತಿಕವಾಗಿ ಮಾತಾಡ್ತಾನೆ, ಅವನಿಗೆ ನೈತಿಕ ಹಕ್ಕಿಲ್ಲ. ಅದಕ್ಕಾಗಿ ಅವನಿಗೆ ಪಾಠ ಕಲಿಸ್ತಕ್ಕಂಥ ಭಾಳ ಪ್ರಾಮುಖ್ಯ ಅದ. ದಯಮಾಡಿ ಇವತ್ತು ನಾವು
ಇಲ್ಲ, ಅದು ಬಿಡ್ರಿ.
ಇರ್ತಕ್ಕಂಥ ಮಾತು ಇವತ್ತು ನಾವು ಪ್ರತಿಭಟನೆಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇವತ್ತು ನಾವು ಧನ್ಯವಾದಗಳನ್ನು ಹೇಳ್ಬೇಕು.
ಏನು RSSನವರು ಸನ್ಮಾನ್ಯ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಇವತ್ತು ಇಲ್ಲ ಸಲ್ಲದ ಹೇಳಿಕೆಗಳನ್ನು ಅವಾಚ್ಯ ಶಬ್ದಗಳಿಂದ ಬೈದು ಅವರ ಘನತೆಗೆ ಕೆಟ್ಟ ಹೆಸರು ತರಲಿಕ್ಕೆ ಇವತ್ತು RSSನವರು ಮಾಡಿದ್ದಾರೆ. ಅದನ್ನ ಖಂಡಿಸಲಿಕ್ಕೆ ಚಿತ್ತಾಪುರದ ಎಲ್ಲ ಮಹಾಜನತೆಗಳು, ವ್ಯಾಪಾರಸ್ಥರು ಸ್ವಯಂ ಪ್ರೇರಿತವಾಗಿ ಇವತ್ತು ಚಿತ್ತಾಪುರವನ್ನ ಬಂದ್ ಮಾಡುವುದರ ಮುಖಾಂತರ ಒಬ್ಬ ಒಳ್ಳೆಯ ನಾಯಕನನ್ನ RSSನವರು ಟೀಕಿಸಿರೋದು ತಪ್ಪು ಅಂತಕ್ಕಂಥದನ್ನ ಈ ಒಂದು ಪ್ರತಿಭಟನೆ ಮುಖಾಂತರ ನಾವು ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ ಗೊತ್ತಾಗಬೇಕು ಅಂತಕ್ಕಂಥದನ್ನ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಹೇಳಿರ್ತಕ್ಕಂಥ ಅನೇಕ ವಿಚಾರಗಳನ್ನ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಬಹುಶಃ ರಾಜ್ಯದಲ್ಲಿ ಒಬ್ಬ ಪ್ರಭಾವಿ ಸಚಿವರಲ್ಲಿ ಕೂಡ ಒಬ್ಬರು, ಅವರು ಒಬ್ಬರು ಮತ್ತು ಸತ್ಯ ಹೇಳಿ ರಾಜಕಾರಣ ಮಾಡ್ತಕ್ಕಂಥವ್ರು ಮತ್ತು ಅಭಿವೃದ್ಧಿ ಪರವಾಗಿರ್ತಕ್ಕಂಥವ್ರು. ಅವರು ಹೇಳ್ತಕ್ಕಂಥ ಉದ್ದೇಶ RSSನವ್ರದ್ದು ಅವರು ಏನದಲ್ಲ ಬ್ಯಾನ್ ಮಾಡಂತ ಎಲ್ಲಿ ಹೇಳಿಲ್ಲ. ಆದರೆ ಸಾರ್ವಜನಿಕ ಸ್ಥಳದಲ್ಲಿ, ಸರ್ಕಾರಿ ಸ್ಥಳದಲ್ಲಿ ಯಾವುದೇ ಒಂದು ಕೋಮು ವಿಷ ಬಿತ್ತಲಿಕ್ಕೆ ನಾವು ನಮ್ಮ ಸರ್ಕಾರ ಅವಕಾಶ ಕೊಡಬಾರ್ದು ಅಂತಕ್ಕಂಥದನ್ನ ಅವರು ಪತ್ರ ಬರೆದಿದ್ದಾರೆ. ಹಾಗಾಗಿ ಅವರೆಲ್ಲೂ ಕೂಡ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಆದರೂ ಕೂಡ RSSನವರು ಒಬ್ಬ ಕುಮ್ಮಕ್ಕಿನಿಂದ ಇಡೀ ಇವತ್ತು ಬಿಜೆಪಿಯವರು ಕೂಡ ಅದನ್ನ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಅವಹೇಳನ ಮಾಡ್ತಕ್ಕಂಥ ಅನೇಕರು ಕೂಡ ನಾವು ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ ನೋಡ್ತಾ ಇದೀವಿ. ಬಹುಶಃ ನಿಮ್ಗೆ ಏನಾದರೂ RSSನವರಿಗೆ ಇತಿಹಾಸ ಇದ್ರೆ ಈ ದೇಶದಲ್ಲಿ ಸುಮಾರು ವರ್ಷಗಳನ್ನು ನೀವು ನಮ್ಮ ರಾಷ್ಟ್ರ ಧ್ವಜವನ್ನೇ ಹಾರಿಸದೇ ಇರತಕ್ಕಂಥ RSSನವರು ಇತ್ತೀಚಿನ 8-10 ವರ್ಷಗಳ ಮೇಲೆ ನೀವು ದೇಶ ಪ್ರೇಮ ಇಲ್ಲ, ನಿಮ್ದೇ ಆದಂತ ವೈಯಕ್ತಿಕ ವಿಚಾರವನ್ನ ಇಡೀ ದೇಶದ ಮೇಲೆ ಏರ್ಬೇಕಂತ ಹೇಳಿ RSSನವರು ಏನು ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಬೇರೆ ಬೇರೆ ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚಿ ಇವತ್ತು ಅನೇಕ ವಿಚಾರಗಳನ್ನ ವಿಷ ಬೀಜ ಬಿತ್ತಕ್ಕಂಥ RSSನವರ ವಿಚಾರಗಳನ್ನ ನೇರವಾಗಿ ಖಂಡಿಸ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಅಂತಕ್ಕಂಥದ್ದು ಕೂಡ ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು ಎಲ್ಲರ ವಿಚಾರಗಳನ್ನ ಒಂದೇ ಅಂತಕ್ಕಂಥದ್ದು, ನಾವು ಒಂದು ಕಡೆ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಹೋರಾಟ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿದ್ರೆ, ಒಂದ್ ಕಡೆ ಸಂವಿಧಾನವನ್ನ ತೆಗಿಬೇಕು ಅಂತಕ್ಕಂಥದನ್ನ ಏನು ಬಿಜೆಪಿಯವರ ಕುತಂತ್ರ ರಾಜಕಾರಣ ಇದೆ, RSSನವರು ಕೂಡ ಕುತಂತ್ರ ರಾಜಕಾರಣ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥ ಒಂದು ಮುಂದಿನ ದಿನಗಳಲ್ಲಿ ಯಾರೇ ತಪ್ಪು ಮಾಡಿದ್ರೆ ಅವರಿಗೆ ಪನಿಷ್ಮೆಂಟ್ ಆಗಬೇಕು, ಅವರಿಗೆ ಮೇಲೆ ಕೇಸ್ ಹಾಕೋದ್ರ ಮುಖಾಂತರ ಅವರಿಗೆ ಗಲ್ಲು ಶಿಕ್ಷೆ ಕೂಡ ಆಗ್ಬೇಕು ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಡೀ ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಕೂಡ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದನ್ನ ಸತ್ಯ ಇದೆ, ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ ಅಂತಕ್ಕಂಥ ಕೂಡ ಸಾರ್ವಜನಿಕ ಜನಕರಿಂದ ಬೆಂಬಲ ವ್ಯಕ್ತದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಕೂಡ ನಮ್ಮ ಎಲ್ಲ ನಾಯಕರ ವತಿಯಿಂದ ಮತ್ತು ಪಕ್ಷದ ವತಿಯಿಂದ ಚಿತ್ತಾಪುರ್ನಲ್ಲಿ ನಾವೇನು ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಹಾಜನತೆಗೆ ನನ್ನ ವಂದನೆಗಳ, ಅಭಿನಂದನೆಗಳನ್ನ ಹೇಳಿ ನಾನು ಇವತ್ತು ಈ ಮಾತು.
ಸ್ಟ್ರೈಕ್ ಮಾಡ್ತಾ ಇರ್ತಾರೆ, ತಮಗೆಲ್ಲ ಗೊತ್ತಿದ್ದ ವಿಚಾರ. ಯಾರೋ ಒಬ್ಬ ಮಹಾರಾಷ್ಟ್ರದ ಸೊಲ್ಲಾಪುರ ವ್ಯಕ್ತಿಯೊಬ್ಬ ಸಾಹೇಬ್ರ ಬಗ್ಗೆ ನಿಂದನೀಯವಾದಂಥ ಬಳಸಲಾದ ಶಬ್ದಗಳನ್ನು ಬಳಸಿ ಒಂದು ಅವ್ಯಾಚ್ಯ ಶಬ್ದಗಳನ್ನು ನಿಂದನೆ ಮಾಡಿದ್ದಕ್ಕಾಗಿ ಅವನ ವಿರುದ್ಧವಾಗಿ ಅವನು RSS ಅಂತ ಹೇಳ್ತಾನೆ, ಇವರು RSS ಅವ್ರು ಕೇಳ್ತಾರ, ನಮ್ಮ ಮನುಷ್ಯ ಅಲ್ಲ ಅಂತ ಹೇಳ್ತಾರೆ. ಈ ವಿಷಯ ಯಾಕೆ ಬಂತಪ್ಪ ಅಂದ್ರೆ, ಯಾವುದೇ ರೀತಿಯಲ್ಲಿ ಸಾರ್ವಜನಿಕವಾಗಿ ಮತ್ತು ದೇವಸ್ಥಾನಗಳಲ್ಲಿ ಮತ್ತು ಶಾಲೆಗಳಲ್ಲಿ RSS ಒಂದು ಪರೇಡ್ ಮಾಡಬಾರ್ದು ಅಂತ ಹೇಳಿ ಒಂದು ಮುಖ್ಯಮಂತ್ರಿಗೆ ಒಂದು ಮೆಮೊರಂಡಮ್ ಕೊಟ್ಟರು ಪ್ರಿಯಾಂಕ್ ಖರ್ಗೆ ಅವರು. ಅದನ್ನ ಕ್ಯಾಬಿನೆಟ್ ಡಿಸ್ಕಸ್ಸೇ ಆಗಿಲ್ಲ. ಇನ್ನ ಏನು ವಿಷಯ ನಿರ್ಣಯ ತಗೊಳ್ತಾರೋ ಅದು CM ಅವ್ರಿಗೆ ಬಿಟ್ಟು ವಿಷಯ, ಡೆಪ್ಯೂಟಿ CM ಅವ್ರಿಗೆ ಬಿಟ್ಟು, ಪಕ್ಷಕ್ಕೆ ಬಿಟ್ಟು ವಿಷಯ. ಅದು ಕೇಳೋರು ಹೇಳಿದ್ರೆ ಯಾರೊಬ್ಬರು ಬೆಳಗಾನ ಕುಂತ್ಕೇಸಿಂದ ಪ್ರಿಯಾಂಕ್ ಖರ್ಗೆ ಅವಾಚ್ಯ ಶಬ್ದಗಳಿಂದ ಬಳಸಲಾದ ಪದಗಳನ್ನು ಬಳಸಿ ನಾವು ಮಾತಾಡ್ತಾ ಇದ್ದದೊಂದು ಅದು ಖಂಡನೆ ಮಾಡ್ತಕ್ಕಂಥ ವಿಷಯ. ಅವನಿಂದ ಏನು ಕುಮ್ಮಕ್ಕಿದೆ ಅಂತಕ್ಕಂಥ ಗೊತ್ತಾಗ್ತದೆ. ಇವತ್ತು ಸೊಲ್ಲಾಪುರದಿಗೆ ಬೆಂಗಳೂರು ಪೊಲೀಸರು ಹೋಗ್ಯಾರ, ಈಗ ಸಾಯಂಕಾಲ ತನಕ ಹಿಡ್ಕೊಂಡು ಬರ್ತಾರೆ ಅಂತೇಳಿ ಗೊತ್ತಾಗ್ಬಿಟ್ಟದ. ಕರ್ಕೊಂಡು ಬಂದ್ಮೇಲೆ ಅವ್ನಿಗೆ ಗೊತ್ತಾಗ್ತದೆ RSS ಯಾರ್ಯಾರು ಅಂತೇಳಿ. ಯಾವನೇ ಹೇಳಿದ್ರು ಇವರೊಬ್ಬರು ನಮ್ಮ ಕರ್ನಾಟಕದ ಮಂತ್ರಿಗಳು, ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಪ್ರಬುದ್ಧ ಒಂದು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಮಂತ್ರಿಗಳು ಮತ್ತು ಈ ದೇಶದ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ, ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸುಪುತ್ರರು, ಅಂಥ ವ್ಯಕ್ತಿಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ವಿಚಾರವಾಗಿ ಮಾತಾಡಬೇಕು. ಯಾವನೋ ಹಳ್ಳಿಯಲ್ಲಿ ಕುಂತು ಪಟ್ಟೆ ಹುಡುಗರು ಕುಡಿದ ಕೇಸಿಂದ ಫೋನ್ ಹಚ್ಚಿ ಬೈತಕ್ಕಂಥದ್ದಲ್ಲ, ಅದು ಒಂದು ಒಳ್ಳೆಯತನವೂ ಅಲ್ಲ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಸಮಾಜದಲ್ಲಿ ಸಾಮರಸ್ಯವನ್ನು ಕೆಡಿಸ್ತಕ್ಕಂಥ ಒಂದು ಕೆಡಕನ್ನು ಬಯಸ್ತಕ್ಕಂಥ ವ್ಯವಸ್ಥೆ ಆಗಿದೆ. ಆ ವ್ಯವಸ್ಥೆ ವಿರುದ್ಧ ನಾವು ಮಾತಾಡ್ತಿದ್ದೀವಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಏನೇ ಸಹಿತ ಅವನಿಗೆ ಕಾನೂನು ರೂಪಿಸಿ ಕಾನೂನಿಂದ ಒಂದು ಕ್ರಮ ಕೈಗೊಂಡು ಮುಂದೆ ಯಾರೂ ಸಹ ಇಂಥ ಒಂದು ನಿರ್ಧಾರವನ್ನು ತಗೋದಾಗಲಿ ಅಥವಾ ಈ ಥರ ಮಾತಾಡೋದಾಗಲಿ ಅಥವಾ ಯಾವುದೇ ಒಂದು ಸಮಾಜದಲ್ಲಿ ಸಂಘರ್ಷವನ್ನು ಉಂಟು ಮಾಡ್ತಕ್ಕಂಥ ಒಂದು ರೂಪುರೇಷೆಗಳನ್ನು ಮಾಡಬಾರ್ದು ಅಂತ ಕೇಸಿಂದ ನಾವು ಇಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಮುಂದೆ ರಾಜ್ಯ ಮಟ್ಟದಲ್ಲಿ ಮತ್ತು ದೇಶ ಮಟ್ಟದಲ್ಲಿ ಎಲ್ಲ ಈ ಮುಷ್ಕರವನ್ನು ಮಾಡ್ತೇವೆ ಅಂತ ಹೇಳ್ತಾ, ಈಗ ಎಲ್ಲ ಬಂದವರಿಗೆಲ್ಲರಿಗೆ ನಮ್ಮ ಪಕ್ಷದ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತಾ ಒಂದೆರಡು ಮಾತು.
ಪ್ರಿಯಾಂಕ್ ಖರ್ಗೆ ಅವರು ಸಂವಿಧಾನಬದ್ಧವಾಗಿ ಇವತ್ತು ಕೆಲವು ಸಂಘಟನೆಗಳು, ಅದರಲ್ಲಿ RSS ಅಂತ ಸಂಘಟನೆಗಳು, ಈ ಒಂದು ಸಂಘಟನೆ ಮುಖಾಂತರ ಜನರಿಗೆ, ಶಾಲಾ ಮಕ್ಕಳಿಗೆ ಆಗ್ತಕ್ಕಂಥ ತೊಂದರೆಗಳ ಬಗ್ಗೆ ದನಿ ಎತ್ತತಕ್ಕಂಥ ಒಂದು ಸಾಮಾಜಿಕ ನಾಯಕ, ಅಂಥವ್ರ ಬಗ್ಗೆ ಅವರ ತಾಯಿ ತಂದೆ ಮಕ್ಕಳ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿರಿಸ್ತಕ್ಕಂಥ ಈ RSS ಮತ್ತು ಬಿಜೆಪಿಯ ಕೋಮುವಾದಿ ಶಕ್ತಿಗಳು ಇವತ್ತು ದೇಶದಲ್ಲಿ ಬಹಳ ತಾಂಡವಾಡ್ತಾ ಇದೆ. ಅಂಥವರನ್ನ ಮಟ್ಟ ಹಾಕದೆ ಸುಮ್ಮನೆ ಕೂತ್ರೆ ಈ ದೇಶದಲ್ಲಿ ಕೋಮುವಾದಿ ಶಕ್ತಿಗಳು ಹೆಚ್ಚಾಗಿ ಬೆಳೀತವೆ. ಅದಕ್ಕೆ ಪ್ರಿಯಾಂಕ್ ಸಾಹೇಬರು ಒಬ್ಬ ವ್ಯಕ್ತಿ ಅಲ್ಲ, ಪ್ರಿಯಾಂಕ್ ಖರ್ಗೆ ಅನ್ನೋರು ಒಬ್ಬ ಶಕ್ತಿ ಇದ್ದಂಗೆ. ಆ ಶಕ್ತಿಗೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳು ಇವತ್ತು ತಾವೆಲ್ಲರೂ ಚಿತ್ತಾಪುರಿಂದ ನೋಡ್ತಾ ಇದ್ದೀರಿ. ನಿನ್ನೆ ಕಲಬುರಗಿ ವಿಧಾನಸೌಧ ಎದುರುಗಡೆ ನಮ್ಮ ಶಕ್ತಿ ಪ್ರದರ್ಶನ ಕೂಡ ಮಾಡಿದ್ದೀವಿ.
ಅದಲ್ಲದೆ ರಾಜ್ಯದ ಮುಖಾಂತರ, ರಾಷ್ಟ್ರ ಮುಖಾಂತರ, ಪೂರಾ ಭಾರತ ದೇಶದ ಮುಖಾಂತರ ನಾವು ತೋರಿಸ್ತೀವಿ. ಇವತ್ತು ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳು ಚಿತ್ತಾಪುರಿಯಿಂದ ದಿಲ್ಲಿವರೆಗೆ ಎಷ್ಟು ಅಭಿಮಾನಿಗಳು ದೇಶದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ತಮ್ಮ ಮಾಧ್ಯಮ ಮುಖಾಂತರ ನಾವು ಅವರಿಗೆ ಎಚ್ಚರ ಕೊಡಲು ಬಯಸ್ತೇವೆ. ಇವತ್ತು ಏನು ಈ ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಡಿರ್ತಕ್ಕಂಥ ಅವಮಾನಗಳು RSSನವರಾಗ್ಲಿ, ಬಿಜೆಪಿಯವರೇ ಆಗ್ಲಿ, ಬಹಿರಂಗವಾಗಿ ಕ್ಷಮೆ ಕೇಳಿ ತಪ್ಪು ಒಪ್ಪಿಕೊಂಡ್ರೆ ಮಾತ್ರ ನಾವು ಅವರ ಕಾರ್ಯಕರ್ತರು ಸುಮ್ಮ ಕೂಡ್ತೀವಿ, ಇಲ್ಲಾಂದ್ರೆ ದೇಶ ತುಂಬಾ ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ತಮ್ಮ ಮಾಧ್ಯಮ ಮುಖಾಂತರ ಜನರಿಗೆ ತಿಳಿಪಡಿಸುತ್ತೇವೆ. ಮತ್ತು ಏನು ಈ ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಡಿರ್ತಕ್ಕಂಥ ಅವಮಾನಗಳು RSSನವರಾಗ್ಲಿ, ಬಿಜೆಪಿಯವರೇ ಆಗ್ಲಿ, ಬಹಿರಂಗವಾಗಿ ಕ್ಷಮೆ ಕೇಳಿ ತಪ್ಪು ಒಪ್ಪಿಕೊಂಡ್ರೆ ಮಾತ್ರ ನಾವು ಅವರ ಕಾರ್ಯಕರ್ತರು ಸುಮ್ಮ ಕೂಡ್ತೀವಿ, ಇಲ್ಲಾಂದ್ರೆ ದೇಶ ತುಂಬಾ ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ತಮ್ಮ ಮಾಧ್ಯಮ ಮುಖಾಂತರ ಜನರಿಗೆ ತಿಳಿಪಡಿಸುತ್ತೇವೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ವಾಯ್ಸ್ ಆಫ್ ಚಿತ್ತಾಪುರ ಸುದ್ದಿ ವಾಹಿನಿಯನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಲು ಮರೆಯದಿರಿ.